Hello guys, welcome back to Kavya's YouTube channel. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಯಾವ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ಸ್ಟಾರ್ಟ್ ಮಾಡೋಣ ಇವತ್ತಿನ ರೆಸಿಪಿನ. ಸೊ ಇಂಡಿಯನ್ ತುಂಬ ಇಷ್ಟಪಡೋ ರೆಸಿಪಿ ಇದು. ಬನ್ನಿ ಸ್ಟಾರ್ಟ್ ಮಾಡೋಣ. ಹೋಳಿಗೆ ಮಾಡೋಣ ಇವತ್ತು. ಬೇಳೆ ಯೂಸ್ ಮಾಡ್ಕೊಂಡು ಯಾವ ರೀತಿ ಒಬ್ಬಿಟ್ಟು ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಅರ್ಧ ಕಪ್ಪಷ್ಟು ನಾನು ಬೇಳೆ ತೊಗೊಂಡೆ, ನೋಡಿದ್ರಲ್ಲ. ಒಂದು ಫುಲ್ ಕಾಯಿನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ತುರಿದಿಟ್ಕೋಬೇಕಾಗುತ್ತೆ. ಆ ನಂತರ ನಾವು ಅದನ್ನು ರುಬ್ಕೋಬೇಕು. ರುಬ್ಬಕ್ಕೆ ಏನೇನು ಹಾಕಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಬೆಲ್ಲ ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ, ಬೇಳೆ ತೊಗೊಂಡಿದ್ದೀನಿ. ಸೊ ಬೆಲ್ಲನ ಈ ರೀತಿ ಜಜ್ಜಿಟ್ಕೋಬೇಕು. ಸೊ ನಮ್ಮ ಹಿಂದೂಗಳು ತುಂಬ ಇಷ್ಟಪಡೋ ರೆಸಿಪಿ ಇದು. ತುಂಬ ಜನದ ಮನೆಯಲ್ಲಿ ಅಂತಲೇ ಹೇಳಕ್ಕೆ ಬರಲ್ಲ, ಇದು ಎಲ್ಲರ ಮನೆಯಲ್ಲೂ ಸಹ ಹಬ್ಬದಲ್ಲಿ ಫಸ್ಟು ನೆನಪಿಗೆ ಬರೋದೇ ಹೋಳಿಗೆ. ಸೊ ಹಾಗಾಗಿ ನಾವು ಮಾಡೋಣ ಇವತ್ತು. ಅರ್ಧ ಕೆ ಜಿ ನಾನು ಮೈದಾ ಹಸಿಟ್ಟಿಗೆ ಅರಿಶಿನ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಸೊ ತುಂಬ ಸ್ವಲ್ಪ ಮಾಮೂಲಿ ಥರ ಕಲಸಿಟ್ಕೋಬಾರ್ದು, ಇದು ಸ್ವಲ್ಪ ತೆಳ್ಳಗೆ ಬರೋ ಹಾಗೆ ಕಲಸಿಟ್ಕೋಬೇಕು. ಇವಾಗ ನಾನು ನೀರು ಚೆನ್ನಾಗಿ ಕಾದ ನಂತರ ಬೇಳೆ ಹಾಕಿ ಬೇಯಿಸ್ಕೋತಾ ಇದ್ದೀನಿ. ಸೊ ಇಷ್ಟು ಪಾತ್ರೆನ ತೊಗೊಂಡಿದ್ದೀನಿ ನಾನು. ಸ್ವಲ್ಪನೇ ಮಾಡ್ತಾಯಿರೋದು, ಜಾಸ್ತಿ ಏನು ಮಾಡ್ತಾಯಿಲ್ಲ. ನಿಮಗೆ ತೋರ್ಸೋಕ್ಕಂತಾನೆ ಸಹ ನಾನು ಮಾಡ್ತಾಯಿದ್ದೀನಿ ಈ ವಿಡಿಯೋ. ನಾವು ಒಬ್ಬಿಟ್ಟು ಮಾಡಬೇಕಾದ್ರೆ ತುಂಬಾ ಅಬ್ಸರ್ವ್ ಮಾಡಬೇಕಾಗುತ್ತೆ. ಬೇಳೆ ಇಟ್ಟು ನಾವು ಮರೆತರೆ ಒಬ್ಬಿಟ್ಟಂತೂ ಆಗಲ್ಲ, ಅದು ಬೇಳೆ ಸಾಂಬಾರು ಆಗಿಬಿಟ್ಟಿರುತ್ತೆ ರಸಮ್ ಥರ. ಸೊ ಹಾಗಾಗಿ ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಬೇಳೆನ ಬೇಯಿಸಬೇಕು ಅಂತ ಹೇಳಿ. ಅರ್ಧಂಬರ್ಧ ಬೇಯಿಸ್ಕೋಬೇಕಾಗುತ್ತೆ, ತೀರ ಬೇಯಿಸ್ಕೋಬಾರ್ದು. ತುಂಬ ಬೇಯಿಸಬೇಕು, ಆದರೆ ಒಂದು ಸ್ವಲ್ಪ ಬೇಯಬಾರ್ದು, ಆ ರೀತಿ ಬೇಯಿಸ್ಕೋಬೇಕು. ಇವಾಗ ನಾನು ಇಲ್ಲಿ ನೋಡಿ ಕಾಯಿನ ತುರಿದಿಟ್ಕೊಂಡು ರುಬ್ಬಿ ಸಹ ಇಟ್ಕೊಂಡಿದ್ದೀನಿ. ಇದು ಬೆಲ್ಲ ಜಜ್ಜಿಟ್ಕೊಂಡಿದ್ದೀನಿ. ನಾನೇನು ತೋರಿಸಿದ್ನೋ ಆ ಬೆಲ್ಲದಲ್ಲಿ ಅರ್ಧದಷ್ಟು ಬೆಲ್ಲ ನಾನು ತೊಗೊಂಡು ಜಜ್ಜಿಟ್ಟಿರೋದಿದು. ಫಸ್ಟು ನಾವು ಬೆಲ್ಲನ ಜಜ್ಜಿಟ್ಕೊಂಡಿದ ನಂತರ ಇವಾಗ ನೋಡಿ ನಾನು ಒಂದು ಫುಲ್ ಕಾಯಿನ ತುರಿದು ಇಟ್ಕೊಂಡಿದ್ದೆ. ತುರಿದ ನಂತರ ಇದನ್ನು ನಾವು ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಇವಾಗ ನಾನು ಏನೇನ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ನಾನು ಮಿಕ್ಸಿಗೆ ತುರಿದಿಟ್ಟಿರೋ ಕಾಯಿ ಮತ್ತು ಗಸಗಸೆ ಒಂದು ನಾಲ್ಕು ಅಥವಾ ಒಂದು ಮೂರು ಏಲಕ್ಕಿ ಕಾಯಿನ ಹಾಕ್ಕೊಂಡು ರುಬ್ಬಿಟ್ಕೊಳ್ಳೋಣ. ಇವಾಗ ನಾವು ಕಾಯಿ, ಗಸಗಸೆ, ಏಲಕ್ಕಿ ಏನು ರುಬ್ಬಿಟ್ಟಿರ್ತೀವೋ ಅದನ್ನು ಬೇಯಿಸಿಟ್ಟಿರೋ ನಾವು ಬೇಳೆ ಮತ್ತು ಜಜ್ಜಿಟ್ಟಿರೋ ಬೆಲ್ಲದ ಜೊತೆ ಮಿಕ್ಸಪ್ ಮಾಡಿ ಸ್ವಲ್ಪ ಸ್ಲಿಮ್ ಮಾಡಿ ಗ್ಯಾಸ್ ಮೇಲೆ ಇಡೋಣ. ಸಣ್ಣ ಉರಿಯಲ್ಲಿ ನಾವು ಇಡೋದ್ರಿಂದ ಅದು ಕೆಳಗಡೆ ತಳ ಹಿಡಿಯಲ್ಲ ಮತ್ತು ಸ್ವಲ್ಪ ಚೆನ್ನಾಗಿ ಅದು ಮಿಕ್ಸಪ್ ಆಗಬೇಕು.
ಬೆಲ್ಲ ಕರಗಿ ಅದು ಚೆನ್ನಾಗಿ ಗಟ್ಟಿಯಾಗಿ ಈ ಹದಕ್ಕೆ ಬಂದಾಗ ನೀವು ಗ್ಯಾಸ್ ಆಫ್ ಮಾಡಿ ಇದನ್ನು ರುಬ್ಬಿಟ್ಕೋಬೇಕಾಗುತ್ತೆ. ಇವಾಗ ನಾನು ರುಬ್ಬಿಟ್ಟಿರೋ ಮಿಶ್ರಣ ತೋರಿಸ್ತೀನಿ ನೋಡಿ. ಈ ರೀತಿ ಇಷ್ಟು ನೀವು ಕೈಗೆ ತುಂಬ ಸ್ಮೂತಾಗಿರಬೇಕು, ಅದು ತರ್ತರಿಯಾಗೆಲ್ಲ ಇರಬಾರ್ದು. ಬೇಳೆ ಚೆನ್ನಾಗಿ ರುಬ್ಕೊಳ್ಳಿ, ಬಿಸಿ ಇದ್ದಾಗಲೇ ರುಬ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಹೂರಣ ರೆಡಿ ಆಗಿದೆ. ಸೊ ನೋಡೋಣ ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳಿ. ಇವಾಗ ನಾವು ಮೈದಾ ಹಿಟ್ಟು ಮತ್ತು ಅರಿಶಿನ ಹಾಕಿ ಎಣ್ಣೆನ ಚೆನ್ನಾಗಿ ಹಾಕಿ ಹಿಟ್ಟನ್ನು ಕಲಸಿಟ್ಟಿದ್ದೀವಿ. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತೊಗೊಂಡು ಈ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿದ ನಂತರ ಹೂರ್ಣನ ತೊಗೊಂಡು ಹೂರ್ಣನೂ ಸಹ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ನೀವು ಮಾಡ್ಕೊಂಡು ಅದರೊಳಗೆ ಇಟ್ಟು ಅದನ್ನು ಕವರ್ ಮಾಡಿ ನೀವು ಸನ್ ಪ್ಯೂರ್ ಆಯಿಲ್ ಎಣ್ಣೆ ಪ್ಯಾಕೆಟ್ಸ್ ಇರ್ಬೋದು ಅಥವಾ ಒಬ್ಬಿಟ್ಟು ಮಾಡೋಕ್ಕೆ ಸಿಗುತ್ತೆ ಬಟರ್ ಪೇಪರ್ಸ್ಗಳೆಲ್ಲ, ಆ ರೀತಿ ಎಲ್ಲ ನೀವು ತೊಗೊಂಡು ಮಾಡ್ಕೋಬೋದು. ಇವಾಗ ನೋಡಿ, ಈ ರೀತಿ ನೀವು ಕವರ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡು ಆ ನಂತರ ನೀವು ಒಬ್ಬಿಟ್ಟು ತಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ರೀತಿ ಫಿನಿಶಿಂಗ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಬರಬೇಕು. ನೀವು ಈ ರೀತಿ ಹಿಂಗೆ ಅಂದಾಗ ಅಷ್ಟೇ ಪ್ರಮಾಣದಲ್ಲಿ ನೀವು ಆ ಹಿಟ್ಟನ್ನು ಕಲಸಿಟ್ಟಿರಬೇಕಾಗುತ್ತೆ. ತೆಳುವಾಗಿ ಕಲಿಸ್ಬೇಕು, ತೀರಾ ತೆಳುಗೂ ಅಲ್ಲ, ಮೀಡಿಯಮ್ ಆಗಿ. ಈಗ ನೋಡಿ, ನಾನು ತಟ್ತಾ ಇದ್ದೀನಿ ಒಬ್ಬಿಟ್ಟು. ನೋಡಿ, ಈ ರೀತಿ ನಾವು ತಟ್ಟಿಟ್ಕೋಬೇಕಾಗುತ್ತೆ. ಕೆಳಗಡೆ ಹಾಕಿರೋ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ನಿಮಗೆ ಡೈರೆಕ್ಟ್ ಈ ರೀತಿ ಕೈಲೇ ಮಾಡೋಕ್ಕೆ ಬರಲಿಲ್ಲ ಅಂದರೆ ನೀವು ಮೇಲ್ಗಡೆ ಇನ್ನೊಂದು ಕವರ್ನ ಹಾಕ್ಕೊಂಡು ನೀವು ಕೈಯಲ್ಲಿ ತಟ್ಬೋದು. ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಿಟ್ಟು. ಈಗ ನೋಡ್ತಿದ್ದೀರಲ್ಲ, ಈ ರೀತಿ ಬರಲಿಲ್ಲ ಅಂದರೆ ನೀವು ಮೇಲ್ಗಡೆ ಕವರ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಎರಡು ಟೈಪಲ್ಲಿ ಮಾಡ್ಬೋದು. ಕೆಲವರು ಹಿಟ್ಟನ್ನು ಬಳಸಿ ಮಾಮೂಲಿ ಚಪಾತಿ ಒಸೆಯೋ ರೀತಿ ಒಸೆದ್ಬಿಟ್ಟು ಒಬ್ಬಿಟ್ಟು ಮಾಡ್ತಾರೆ. ಸೊ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಅದು ಮೇಲ್ಗಡೆ ಎಲ್ಲ ಪೌಡರ್ ಪೌಡರ್ ಥರ ಇರುತ್ತೆ. ಇದು ಬೆಟರು. ಇಲ್ಲಿ ಯಾವುದೇ ರೀತಿಯ ಪೌಡ್ರುಗಳೆಲ್ಲ ನಾವು ನೋಡೋಕ್ಕೆ ಬರೋಲ್ಲ. ಸೊ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗುತ್ತೆ. ಸೊ ಬನ್ನಿ ಯಾವ ರೀತಿ ಆಗಿದೆ ಅಂತ ನೋಡೋಣ. ಇವಾಗ ಒಬ್ಬಿಟ್ಟು ನೋಡಿ ಯಾವ ರೀತಿ ಎಷ್ಟೆಷ್ಟು ಬೇಗ ಮಾಡ್ತಾರೆ ಅಂತ. ನಾನು ಎಷ್ಟು ಸ್ಲೋ ಆಗಿ ಮಾಡ್ತಾಯಿದ್ದೆ, ಅಮ್ಮ ಅದೇ ಬಂದು ಎಷ್ಟೆಷ್ಟು ಬೇಗ ಮಾಡಿದ್ರು. ಇವಾಗ ನಾವು ಯಾವ ರೀತಿ ಒಬ್ಬಿಟ್ಟು ಉಬ್ಬುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೂಪರಾಗುತ್ತೆ ಮಾತ್ರ. ನಾವು ಮಾಡೋ ವಿಧಾನ, ನಾವು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕೋತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬಿಟ್ಟು ಮಾಡಬೇಕಾದ್ರೆ. ನಾವು ಹೂರ್ಣ ಜಾಸ್ತಿ ಮಾಡ್ಕೊಳ್ಳೋದು ಮತ್ತು ಹಿಟ್ಟನ್ನು ತುಂಬ ತೆಳ್ಳಗೆ ಕಲಿಸ್ಕೊಳ್ಳೋದು, ಹಂಗೆಲ್ಲ ಆದಾಗ ಒಬ್ಬಿಟ್ಟು ಬರೋಕ್ಕೆ ಸಾಧ್ಯ ಇಲ್ಲ. ಅದು ಅರ್ಧಂಬರ್ಧ ಅರ್ಧೋಗಿ ಅದು ಒಬ್ಬಿಟ್ಟೇ ಆಗೋದಿಲ್ಲ, ಆ ರೀತಿ ಆಗೋಗುತ್ತೆ. ಸೊ ಹಾಗಾಗಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಏನೇನು ತೊಗೋಬೇಕು, ನಾನು ಏನು ತೋರಿಸ್ಕೊಟ್ಟಿದ್ದೀನಿ, ನೀವು ಈ ರೀತಿ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಾಗುತ್ತೆ. ಇದು ಇಪ್ಪತ್ತರಿಂದ ಇಪ್ಪತ್ತೈದು ಒಬ್ಬಿಟ್ಟು ಆಗುವಷ್ಟು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇನ್ನೂ ತುಂಬ ರೆಸಿಪೀಸ್ಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಬರ್ತೀನಿ. ಸೊ ನಮ್ಮಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ, ನಮ್ಮ ಇಂಡಿಯನ್ಸ್ ಫುಡ್ಗಳು ಯಾವ ರೀತಿ ಇರುತ್ತೆ. ಸೊ ನಾನು ತುಂಬ ಸಿಂಪಲ್ ರೆಸಿಪೀಸ್ಗಳನ್ನೇ ನಾನು ನಿಮಗೆ ತೋರಿಸ್ತಾ ಬಂದಿದ್ದೀನಿ. ಯಾಕಂದರೆ ನನಗೇನು ಬರುತ್ತೋ ಅಷ್ಟನ್ನು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ ಹೊರತು ತುಂಬ ನಾನು ಕೆಲವೊಂದನ್ನು ಟ್ರೈ ಮಾಡು ಸಹ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬಟ್ ಒಬ್ಬಿಟ್ಟು ಸಹ ನಾನು ಇದೇ ಫಸ್ಟ್ ಮಾಡಿರೋದು. ಬಟ್ ಎಲ್ಲ ರೆಡಿ ಮಾಡಿದ್ದೀನಿ. ಅಮ್ಮ ತಟ್ಟಿ ತಟ್ಟಿ ಹಾಕ್ತಾಯಿದ್ದಾರೆ. ಸೊ ನೀವು ನೋಡ್ಬೋದು ಎಷ್ಟು ಅಗಲ ಬಂದಿದೆ ಅಂತ ಹೇಳಿ ಒಬ್ಬಿಟ್ಟು. ನೀವು ಕೆಲವರು ತುಂಬ ಸಣ್ಣದಾಗಿ ದಪ್ಪ ಇಷ್ಟಪಡ್ತೀರ, ಸೊ ಹಾಗೂ ಮಾಡ್ಕೋಬೋದು. ಅದು ಅದು ಸಹ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಯಾವ ರೀತಿ ಆಗ್ತಾಯಿದೆ ಅಂತ ಹೇಳಿ ಒಬ್ಬಿಟ್ಟು. ಒಬ್ಬಿಟ್ಟು ನಾವು ಹಾಕೋ ಮುಂಚೆ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಆನಂತರ ಒಬ್ಬಿಟ್ಟು ಮೇಲೂ ಸಹ ನಾವು ಎಣ್ಣೆ ಹಾಕಿ ಆನಂತರ ನಾವು ಬದಲಾಯಿಸಬೇಕು. ನಾವು ತುಂಬ ಹೊತ್ತು ಗ್ಯಾಸ್ ಮೇಲೆ ಹಾಗೆ ಇಡೋದ್ರಿಂದ ಅದು ಕರ್ಪೋಗುತ್ತೆ ಮತ್ತು ತಳ ಹಿಡಿಯುತ್ತೆ ಅಂತ ಹೇಳಿ ಬೇಗ ಬೇಗ ಬದಲಾಯಿಸ್ತಿದ್ದೀನಿ. ಇದರಿಂದ ಸ್ಮೂತಾಗಿ ಬರುತ್ತೆ ಒಬ್ಬಿಟ್ಟು. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಲಾಸ್ಟಲ್ಲಿ ಎಷ್ಟು ಸ್ಮೂತಾಗಿದೆ ಅಂತ ಹೇಳಿ. ಸೊ ನೋಡಿದ್ರೆಲ್ಲ ಎಷ್ಟು ಚೆನ್ನಾಗಿ ಒಬ್ಬಿಟ್ಟು ಬರ್ತಾ ಇದೆ ಅಂತ ಹೇಳಿ. ಹೀಗೆ ನೀವು ಸಹ ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಬ್ಬಿಟ್ಟನ್ನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ ಎಷ್ಟು ಈಸಿ ಇದೆ ಅಂತ ಹೇಳಿ, ತುಂಬಾ ಸಿಂಪಲ್ಲು. ನಾವು ಯಾವ ಕೆಲಸ ನಮ್ಮ ಕೈಲಿ ಆಗಲ್ಲ ಅಂತ ಕೂರ್ತೀವೋ ಆವಾಗ ನಮ್ಮ ಕೈಲಿ ಖಂಡಿತ ಅದನ್ನು ಮಾಡೋಕ್ಕಾಗೋದೇ ಇಲ್ಲ. ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟರೆ ಪ್ರತಿಯೊಂದು ಸಹ ನಮ್ಮಿಂದ ಸಾಧ್ಯವಾಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಸಹ ಈ ಒಬ್ಬಿಟ್ಟು ಅದೆಲ್ಲ ನಾನು ಅಮ್ಮನ ಮನೆಯಲ್ಲಿ ಎಲ್ಲ ಕಲ್ತಿರಲಿಲ್ಲ. ಸೊ ನಾನು ಅತ್ತೆ ಮನೆಗೆ ಹೋದ್ಮೇಲೆ ಅಲ್ಲಿ ಮಾಡೋ ರೀತಿ ನೋಡ್ತಾ ನೋಡ್ತಾ ಆನಂತರ ನಾನು ಒಬ್ಬಿಟ್ಟೆಲ್ಲ ಮಾಡೋದು ಕಲ್ತಿದ್ದು. ಬಟ್ ನಾನು ಈಗಲೂ ಸಹ ಅತ್ತೆ ಮನೆಯಲ್ಲೆಲ್ಲ ಏನು ಮಾಡಲ್ಲ, ನಮ್ಮ ಅತ್ತೆ ಅವರೆಲ್ಲ ಮಾಡ್ತಿರ್ತಾರೆ. ಸೊ ಇಲ್ಲಿ ಬಂದಾಗ ಅಮ್ಮವ್ರು ಮಾಡ್ತಿರ್ತಾರೆ. ಸೊ ನಾನು ಒಂದು ಸರಿ ಟ್ರೈ ಮಾಡ್ತೀನಿ ಅಂತ ಹೇಳಿ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಬಂತು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಹೇಳಿ. ಸೊ ನೋಡಿದ್ರೆಲ್ಲ ಒಬ್ಬಿಟ್ಟನ್ನ ನಾನು ಸಹ ಟ್ರೈ ಮಾಡಿದ್ದೀನಿ. ತುಂಬಾ ಅದ್ಭುತವಾಗಿ ಬಂದಿದೆ, ಸೂಪರಾಗಿ ಬಂದಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಯಾರ್ಯಾರಿಗೆ ಒಬ್ಬಿಟ್ಟು ಮಾಡೋಕ್ಕೆ ಬರಲ್ವೋ ಅಟ್ಲೀಸ್ಟ್ ನೀವು ಮನೆಯಲ್ಲಿ ಎಷ್ಟು ಜನ ಇರ್ತೀರ ಅಷ್ಟು ಜನಕ್ಕೆ ನೀವು ಟ್ರೈ ಮಾಡಿ. ಬೇರೆಯವ್ರಿಗೆ ಮಾಡಿಕೊಡೋದು ಬೇರೆ, ನಾವು ನಾವೇ ಇದ್ದಾಗ ಟ್ರೈ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ನಾವು ಕಲ್ತಂಗೆ ಆಗುತ್ತೆ. ಮತ್ತು ನಾವು ನೆಕ್ಸ್ಟು ಇನ್ನೊಬ್ಬರ ಮುಂದೆ ನಾವು ಏನು ಕಮ್ಮಿ ಇಲ್ಲ ಅಂತ ಹೇಳಿ ನಾವು ಸಹ ಅವ್ರ ಮುಂದೆ ನಮಗೇನು ಗೊತ್ತಿಲ್ಲ ಅಂತ ನಾವು ಸಹ ಮಾಡ್ಬೋದು, ನಮಗೂ ಎಲ್ಲ ಗೊತ್ತಿದೆ ಅಂತ ಹೇಳಿ. ಸೊ ಹಾಗಾಗಿ ನಾವೇನಾದರೂ ಒಂದು ವಿಷಯನ ನೋಡ್ತಾ ಇರ್ತೀವಿ ಅಂದರೆ ಅದನ್ನು ನಾವು ಕಣ್ಣಲ್ಲೇ ಕಲಿಯೋ ವಿದ್ಯೆಗಳು ತುಂಬ ಇರುತ್ತೆ. ನಾವು ಅಡುಗೆ ಬರಲ್ಲ ಅಂತ ಸುಮ್ಮನೆ ಕೂರಬಾರ್ದು. ಯಾರು ಏನು ಮಾಡ್ತಾ ಇರ್ತಾರೆ ಅದನ್ನು ನಾವು ಕಣ್ಣಲ್ಲೇ ಆ ಕಣ್ಣಲ್ಲೇ ನಾವು ಅಬ್ಸರ್ವ್ ಮಾಡಿ ನೆಕ್ಸ್ಟ್ ನಾವು ಅದನ್ನು ಮಾಡ್ತೀವಿ ಅಂತ ನಾವು ಪ್ರೂವ್ ಮಾಡಬೇಕು. ನಾವು ಮಾಡಲ್ಲ ಅಂತ ಕೂತ್ರೆ ನಮ್ಮಿಂದ ಏನೂ ಸಹ ಆಗಲ್ಲ. ನಾನು ಕೂಡ ಹೀಗೆ ಅಬ್ಸರ್ವ್ ಮಾಡಿ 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 ತುಂಬ ಅಡುಗೆಗಳನ್ನ ಮಾಡೋದು ಕಲ್ತಿದ್ದೀನಿ. ಸೊ ಇವಾಗ ನಾನು ನಿಮಗೂ ಸಹ ಆ ಅಡುಗೆಗಳನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಒಬ್ಬಿಟ್ಟು ಮಾತ್ರ ಸೂಪರಾಗಿದೆ. ನೀವು ಒನ್ಸ್ ಟ್ರೈ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇನ್ನು ಹೆಚ್ಚಿನ ವೀಡಿಯೋಸ್ಗಳೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ ನೆಕ್ಸ್ಟ್. ಕೆಲವರು ಬರೀ ಬೇಳೆ ಒಬ್ಬಟ್ಟನ್ನ ತಿನ್ನಲ್ಲ, ಕಾಯಿ ಹಾಲು ಜೊತೆ ತಿಂತಾರೆ. ಆ ಕಾಯಿ ಹಾಲನ್ನ ಯಾವ ರೀತಿ ಮಾಡೋದು ಅಂತ ನಾನು ಸಿಂಪಲ್ಲಾಗಿ ಹೀಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೀವೆಲ್ಲ ನೋಟ್ ಮಾಡ್ಕೊಳ್ಳಿ, ಒಂದು ನೋಟ್ಬುಕ್ ಇಟ್ಕೊಳ್ಬೇಕಾದ್ರೆ. ಸೊ ಕಾಯಿನ ತುರಿದಿಟ್ಕೋಬೇಕಾಗುತ್ತೆ ಒಂದು ಅರ್ಧ ಹೋಳು. ಆಮೇಲೆ ಒಂದು ಸ್ವಲ್ಪ ನೀರಿಗೆ ಬೆಲ್ಲ ಹಾಕಿ ಅದನ್ನು ಕಾಯಿಸ್ಕೋಬೇಕು. ಆನಂತರ ಅದು ಕಾಯಿಸಿದ ನಂತರ ಸ್ವಲ್ಪ ಇಳಿಸಿ, ಆನಂತರ ನೀವು ಕಾಯಿ ಹಾಕಿ ಆಡಿಸಿ ಅದನ್ನು ಯೂಸ್ ಮಾಡ್ಬೋದು. ನೀವು ಕಾಯಿ ರುಬ್ಬಬೇಕಾದ್ರೆ ನೀವು ಬೇಕಾದರೆ ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಒಬ್ಬಿಟ್ಟು ಜೊತೆಗೆ ಕಾಯಿ ಹಾಲು ಸೂಪರಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ತುಪ್ಪ ತಿನ್ನೋರು ತುಪ್ಪ ಹಾಕ್ಕೊಳ್ಳಿ. ಸೊ ನನಗೆ ಅಷ್ಟೇನು ತುಪ್ಪ ಇಷ್ಟ ಇಲ್ಲ, ಸೊ ಹಾಗಾಗಿ ನಾವು ಬರೀ ಒಬ್ಬಟ್ಟನ್ನೇ ಮಾಡಿದ್ದೀನಿ. ಸೊ ಒಬ್ಬಿಟ್ಟು ಜೊತೆ ತುಪ್ಪ ತುಂಬ ಜನ ಇಷ್ಟಪಡ್ತೀರಾ, ಸೊ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so thanks for watching, take care, bye.